Hello, hi, ಎಲ್ರಿಗೂ ಕೂಡ ನಮಸ್ಕಾರ. ಸೊ ನಾನು ಇವತ್ತಿನ ಈ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ <laughs> ಈಗ ಮಗಳು ಬಂದು ಕೂತಿದ್ದಾಳೆ. ಸೊ ನೀವು ನೋಡ್ತಾ ಇರ್ಬೋದು, ಹೊರಗಡೆ ಎಲ್ಲ ಪೂಜೆ ಸಾಮಾನುಗಳು <laughs> ಎಲ್ಲ ರೆಡಿ ಆಗ್ತಾ ಇದೆ. ಮೇಲ್ಗಡೆ ಯಾವುದು ಮೆಣಸಿನ ಪುಡಿ ಒಣಗಿಸ್ತಾ ಇದ್ದೀನಿ. ಮೇ ಬಿ ಇದು ಯಾವಾಗ ಬರುತ್ತೆ ವ್ಲಾಗು ಗೊತ್ತಿಲ್ಲ. ಇವಾಗ ಒಂದು ಅಪ್ಲೋಡ್ಗೆ ಹಾಕಿದ್ದೀನಿ, ಇನ್ನೊಂದು ಇದೆ, ಅದಾದಮೇಲೆ ಇದು ಬರ್ಬೋದು, ಮಹಾಲಯ ಅಮಾವಾಸ್ಯೆ prepration vlog. ಸೊ ಎಲ್ಲ ಬೆಂಗಳೂರಿನಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತೀನಿ. ಅಲ್ಲಿ ಹೋಗಿ ಒಬ್ಬಳೇ ಮಾಡೋಕ್ಕಾಗಲ್ಲ. ಇಲ್ಲಾದರೆ ಅಟ್ಲೀಸ್ಟ್ ಇಲ್ಲಿ ಯಾರೂ ಇರ್ತಾರೆ ಅಂತಲ್ಲ, ಇಲ್ಲೂ ಒಬ್ಬಳೇ ಮಾಡೋದು. ಬಟ್ ಇಲ್ಲಿ ಟೈಮ್ ಇರುತ್ತೆ. ಅಲ್ಲಿ ಹೋಗ್ತಿದ್ದಂಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಹಾಗೆ ಇಲ್ಲಿ ಸ್ವಲ್ಪ ಸಾಮಾನುಗಳು ಕೂಡ ತರಿಸಿದ್ದೆ, ಅದನ್ನು ಅನ್ಪ್ಯಾಕ್ ಮಾಡೋಣ. ಎಲ್ಲ ಬಿಲ್ಲಿಂಗ್ಸ್ ಎಲ್ಲ ನೋಡಿ, ಆಮೇಲೆ ಏನೇನಿದೆ ಏನೇನಿಲ್ಲ ಮತ್ತೆ ಚೆಕ್ ಮಾಡಿ ಇಲ್ಲೇ ತೊಗೊಳಕ್ಕೆ ಈಸಿ ಆಗುತ್ತೆ. ಅಲ್ಲಿ ಊರಲ್ಲಾದರೆ ಒಂದು ಏನಾದ್ರು ಒಂದು ಸಾಮಾನು ತರಬೇಕು ಅಂದರೆ ತುಂಬ ದೂರ ಹೋಗಬೇಕು. ದೂರ ಏನಿಲ್ಲ, ಬಟ್ ಹೋಗಿ ತಗೊಂಬನ್ನಿ ಅಂತ ಅಂದ್ರೇ ಭಾರಿ ಕಷ್ಟ. ಒಂದು ಸಾಮಾನು ಬೆಳಿಗ್ಗೆ ಹೇಳಿದ್ರೆ ನಮ್ಮ ಕೈಗೆ ಬರೋದು ಸಂಜೆ ಆಗೋಗುತ್ತೆ. ಸೊ ಹಾಗಾಗಿ ಏನೇನಿದೆ ಏನೇನಿಲ್ಲ ನೋಡ್ಕೊಂಬಿಡೋಣ, ಆಮೇಲೆ ಮುಂದುವರ್ಸೋಣ ಬನ್ನಿ. ಸೊ ಲಿಸ್ಟ್ ಕೊಟ್ಟಿದ್ದೆ, ಮನೆ ಎದುರುಗಡೆನೇ ಇದೆ ಶಾಪ್ ಅವ್ರದ್ದೇ. ಇದು ಆ್ಯಕ್ಚುಲಿ ದೇವ್ರ ಸಾಮಾನು ಹಾಗೆ ಪೂಜೆ ಸಾಮಾನು. ಪೂಜೆ ಸಾಮಾನು ಒಂದು ಕಡೆ ಇಟ್ಬಿಡೋಣ, ಸೊ that ಅವಾಗ ಸರಿ ಹೋಗುತ್ತೆ. ಅಡುಗೆ ಎಣ್ಣೆ 1 ಲೀಟ್ರ್ 2 ಲೀಟ್ರ್ ಹೇಳಿದ್ದೀನಿ, ಮತ್ತೆ ಇದು ಬೇಕಾಗುತ್ತೆ, I know that. ಹೆಂಗಾರಾಗಲಿ ಸುಮ್ಮನೆ ಜಾಸ್ತಿ ತೊಗೊಂಬಂದು ವೇಸ್ಟ್ ಮಾಡೋಕ್ಕಿಂತ ಸ್ವಲ್ಪ ಸ್ವಲ್ಪ ತರೋಣ ಅಂತ ಅಷ್ಟೇ. ಬತ್ತಿ ದೇವ್ರದ್ದು, ದೇವ್ರ ಸಾಮಾನು ತೊಗೊಬನ್ನಿ ಅಂದರೆ ಅವರು ಬರೀ ಅಲ್ಲಿ ಇಡೋದು ಅದು ಮಾತ್ರ ತರ್ತಾರೆ. ಇದು ರೂಮ್ ಫ್ರೆಶ್ನರು, ಶಾಂಪೂ ಪ್ಯಾಕೆಟ್ಸು ಐದೇ ಐದು ಹೇಳಿದ್ದೆ, ಇನ್ನು ಮನೇಲೂ ಇನ್ನೂ ಒಂದು 10 ಇದೆ. ಸೋಪು, ಹಾಗೆ ಇದು ಕರ್ಪೂರ, ಇದು ಆಯಿಲ್ ಬಾಟಲ್ಲು. ಸೊ ಜಾಸ್ತಿ ತಂದುಬಿಟ್ರೆ ಏನು ಮಾಡ್ತಾರೆ ಅಂದರೆ ಮಕ್ಕಳು ತಗೊಂಡು ಆಟ ಆಡ್ತಾರಲ್ಲ, ಸೊ that ಆ ಥರ ಆಟ ಆಡಿದಾಗ ಎಲ್ಲರೂ ಸುರಿಯೋದು ಮಾಡೋದು ಮಾಡಿದ್ರೆ ಅಟ್ಲೀಸ್ಟ್ ಇಷ್ಟಕ್ಕೆ ನಿಲ್ಲಿಸ್ತಾರೆ ವೇಸ್ಟ್ ಮಾಡೋದನ್ನ. ದೊಡ್ಡ ಬಾಟ್ಲು ತಂದರೆ ಅಷ್ಟು ಫುಲ್ ಖಾಲಿಯಾಗಿರುತ್ತೆ ಅಂತ. ಸೊ ಇದು ಪಾತ್ರೆ ತೊಳೆಯೋ ಸೋಪು ಮನೇಲಿ ಒಂದಿದೆ, ಎರಡನ್ನೂ ತೊಗೊಂಡೋಗ್ತೀನಿ. ಇದು ಒಂದು ನಮ್ಮ ಸ್ಟೌವ್ಗೆ ಬೇಕಾಗಿತ್ತು, ಆಟೋಮೆಟಿಕ್ ಆನ್ ಆಗುತ್ತಲ್ಲ ಅದಕ್ಕೆ. ಹಾಗೆ ಇದು ದೀಪದ ಎಣ್ಣೆ.
ಊಟದ ಎಣ್ಣೆ. ಹಾಗೆ ಇದು ಲಿಕ್ವಿಡ್ ಏನಕ್ಕಾದ್ರೂ ಬೇಕಾಗುತ್ತೆ. ನಮ್ದು ಆ್ಯಕ್ಚುಲಿ ಫ್ರಂಟ್ ಲೋಡು, ಇದು ಟಾಪ್ ಲೋಡ್ದು. ಸೊ ಓಕೆ, ನೋಡೋಣ. ಹಾಗೆ ಇದು ಪ್ಲೇಟ್ಸ್, ಊಟದ ತಟ್ಟೆಗಳು, ಕಾಫಿ ಲೋಟ, ವಾಟರ್ ಗ್ಲಾಸ್. ಇದು ತೊಗೊಂಬಿಟ್ರೆ ಎಷ್ಟು ಕೆಲಸಗಳು ಕಮ್ಮಿ ಆಗುತ್ತೆ ಅಂದರೆ ಪಾತ್ರೆ ತೊಳೆಯೋ ಕೆಲಸನೇ ಇರಲ್ಲ ಹಂಗೆ. ಹಾಗೆ ಪುಳಿಯೋಗರೆ ಪ್ಯಾಕ್, ಎಮರ್ಜೆನ್ಸಿ ತಿಂಡಿ ಏನಾದ್ರು ಮಾಡಬೇಕು ಅಂದರೆ ಇದು ಬೇಕೇ ಬೇಕು ಒಂದು. ಓಕೆ, ಪುಡಿ ಉಪ್ಪು. ಬೇಡ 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 ಬೇಡ, ಚೆಲ್ಲುತ್ತೆ. ಸಕ್ಕರೆ 1.5 kg ಹೇಳಿದ್ದೆ, ಬೇಕಾಗುತ್ತೆ ಕರ್ಜಿಕಾಯಿ, ಆಮೇಲೆ ಅಲ್ಲಿ ಕಾಫಿ ಟೀ ಅದಕ್ಕೆಲ್ಲ. ಸೊ 1/4 kg ಕಡಲೆಬೇಳೆ, ಕಡಲೆಬೇಳೆ ವಡೆಗೆ ಯಾರೂ ಏನು ತಿನ್ನಲ್ಲ, ನಾನ್ ವೆಜ್ ಇದ್ದ ಕಡಲೆಬೇಳೆ ವಡೆ ಯಾರು ಮಾಡ್ತಾರೆ? ಸೊ ಶಾಸ್ತ್ರಕ್ಕೆ ಮಾಡಲೇಬೇಕು. ಸೊ ಹಾಗಾಗಿ ಸ್ವಲ್ಪ 1/4 kg ಹಾಕ್ತೀನಿ ಅಷ್ಟೇ. ಕಡಲೆ ಬೀಜ 1/4 kg. ಹಾಗೆ ಚಕ್ಕೆ ಲವಂಗ, ಉದ್ದಿನ ಕಾಳು, ಬೇಳೆ ಹೇಳಿದ್ದೆ, ಕಾಳು ಕೊಟ್ಟಿದ್ದಾರೆ. ಸೊ ಓಕೆ, ತಗೊಂಬಾರಮ್ಮ, ತಗೋಬಾರ್ದು, ಇದನ್ನಿಟ್ಕೊ, ತಗೋ ಇದನ್ನಿಟ್ಕೊ. ಹಂಗೆ ಪ್ರೆಸ್ ಮಾಡಬೇಡ. ಸೊ ಇದು ಬನ್ಸಿ ಇದ್ದಾವೆ. ಎಮರ್ಜೆನ್ಸಿಗೆ, ಇದೆಲ್ಲ ಎಮರ್ಜೆನ್ಸಿಗೆ ಬೇಕೇ ಬೇಕು. ಅಲ್ಲಿ ಎಮರ್ಜೆನ್ಸಿ ಏನಾದ್ರು ತಿಂಡಿ ಮಾಡು, ಅದು ಮಾಡು, ಇದು ಮಾಡು ಅಂದರೆ. ಸೊ ಬೇಳೆ ಅರ್ಧ kg, ಬೇಳೆ ಸಾರು ಏನಲ್ಲಿ ಹೋಗಲ್ಲ, ಆದರೂ ಎಮರ್ಜೆನ್ಸಿಗೆ ಇರಲಿ ಅಂತ ಅಂದ್ಬಿಟ್ಟೆ. ಬೇಳೆ ಸಾರು ಪೌಡರ್ ಮನೇಲಿ ಮಾಡಿರೋದು, ಅದು ಬಾಕ್ಸಲ್ಲಿ ತೆಗೆದು ಹಾಕೊಂಡು ಹೋಗಬೇಕು. ಬಟ್ ಇದಾದರೆ ಅಟ್ಲೀಸ್ಟ್ ಒಂದು ಪ್ಯಾಕೆಟ್ ಓಪನ್ ಮಾಡಿ ಒಂದು ದಿನ ಅಥವಾ 2 ದಿನ ಯೂಸ್ ಮಾಡ್ಬೋದು, ಅದಕ್ಕೋಸ್ಕರ. ಇನ್ನು ನೆಕ್ಸ್ಟು this one ಮೈದಾ. ಮೈದಾ ಇವಾಗ ಬೇಕು ನಾಳೆಗೆ, ಕರ್ಜಿಕಾಯಿಗೆ, ಕರ್ಜಿಕಾಯಿ ಮಾಡೋದಕ್ಕೆ ಮೈದಾ ಯೂಸ್ ಮಾಡ್ತೀನಿ. ಹಾಗೆ ಇದು ಅರಿಶಿನ, ಅಡುಗೆ ಅರಿಶಿನ, ಹಾಗೆ ತಿಲ್ ಎಳ್ಳು, ಇದೊಂದು ಜೀರಿಗೆ, ಟೀ ಪೌಡರ್, ಕಡಲೆಕಾಳು. ಇಷ್ಟಿದೆ ಸಾಮಾನುಗಳು. ಸೊ ಇದನ್ನೆಲ್ಲನೂ ಇವಾಗ ಜೋಡಿಸಿ ಒಂದು ಕಡೆ ಇಟ್ಟು ಬೇರೆ ಕಡೆ ಪ್ಯಾಕ್ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಇಲ್ಲಿಲ್ಲೇ ಇಲ್ಲಿಲ್ಲೇ ಇಲ್ಲೇ ಆಗೋಗ್ಬಿಡುತ್ತೆ. ಸೊ ಇವಾಗ ಒಂದು ಕಡೆ ಪ್ಯಾಕ್ ಮಾಡಿ ಇಟ್ಕೊಂಬಿಡೋಣ. ಜೋಡಿಸಿ ಇಟ್ಕೊಬಿಟ್ರೆ ಪ್ಯಾಕ್ ಮಾಡಿ ಇಟ್ಕೊಬೋದು. ನೋಡಿ ಇಲ್ಲಿ ಇಲ್ಲೂ ಒಗ್ದಿರೋ ಬಟ್ಟೆಗಳಿದ್ದಾವೆ.
ಎಲ್ಲ ಮಡ್ಚ್ಕೊಂಡು ಏನಕ್ಕೆ ಒಗ್ದು ಒಗ್ದು ಇಟ್ಕೋತಿದ್ದೀನಿ ಅಂದರೆ ಅಟ್ಲೀಸ್ಟ್ ಹಂಗೆ ಹಂಗೆ ಪ್ಯಾಕ್ ಮಾಡ್ಕೋಬೋದು ಅಂತ ಅಷ್ಟೆ. ಮಗನ್ನ ಕರ್ಕೊಂಬರೋಕೆ ಬೇರೆ ಹೋಗ್ಬೇಕು. ಅವನ್ನ ಕರ್ಕೊಬಂದು ಇದು ಇರಲಿ, ಇದಿರಲಿ, ಇದಿರಲಿ ಬಿಡು. ಹಾಂ, ಅದು ಕೊಡು. ಸ್ಟವ್, ದೊಡ್ಡ ಸ್ಟವ್ ತೆಗ್ದಿದ್ದೀನಿ ಮೇಲೆ. ಇದನ್ನು ಸ್ವಲ್ಪ ವಾಶ್ ಮಾಡಿ ಎತ್ತಿಟ್ಕೊಬೇಕು. ಆವಾಗಲೇ ಇದು ಏನಪ್ಪ, ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ 1 ಕೆಜಿ, ಗುಂಟೂರು ಬ್ಯಾಡಗಿ ಒಂದೊಂದು ಕೆಜಿ, ಅರ್ಧ ಅರ್ಧ ಕೆಜಿ. ಅದು ತೆಗಿಬೇಡ, ಮಾಡಿರೋದಿತ್ತು. ಸೊ ಇದೆಲ್ಲ ಜೋಡಿಸ್ತಿರೋದು ಅದು ಬೇಕು, ಅದಿರಲಿ ಬಿಡು. ಇಷ್ಟ ಆಗಿತ್ತು ಇವತ್ತಿನ ಒಂದು ಪುಟ್ಟ ವಿಡಿಯೋ. ಇದಲ್ಲದೆ ಇನ್ನೂ ಸ್ವಲ್ಪ ಊರಿಗೆ ಹೋಗಿ ತೊಗೊಳೋದಿದೆ. ಸೊ ಅದನ್ನು ತೊಗೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಬಾಯ್, thank you.